ನೆಲದ ಮೇಲೆ ನೋಡಿದ ಪರಿಯ ಕಣ್ಣುಗಳು ಗಿರಗಿರ ತಿರುಗಿದ್ವು. ರಕ್ತದ ಕಲೆಗಳು ಒಂದೊಂದೇ ಹನಿ ತಾರಕ್ನವರೆಗೂ ಇದ್ವು. ಹೆದ್ರಿ ಅಲ್ಲೇ ಹಾಗೆ ನಿಂತ್ಲು. ಕದಲದೆ ಅಲ್ಲಾಡ್ದೆ ಓಡ್ ಹೋಗ್ಬೇಕು ಅನ್ಕೊಂಡ್ರು ಆಕೆಯ ಕಾಲುಗಳು ಕದಲುತ್ತಾ ಇರ್ಲಿಲ್ಲ. ಕಾಲುಗಳು ಮತ್ತೆ ಕೈಗಳು ನಡುಗ್ತಾ ಇದ್ವು. ತನ್ನ ಕಣ್ಣುಗಳ ಮುಂದಿದ್ದವನು ತಾರಕ್ ಹೌದೋ ಅಲ್ವೋ ಅಂತ ಗುರ್ತಿಸೋಕಾಗ್ತಾ ಇಲ್ಲ ಅವಳಿಗೆ. ಅನುಮಾನವೇ ಇಲ್ಲ, ಆ ಕಟೌಟ್ ಅವನದ್ದೇ. ಮರೆಯೋ ರೂಪವಾ ಅದು? ಕನ್ಸಲ್ಲೂ ಬೇಡ. ಇನ್ನು ಇಲ್ಲಿಂದ ಓಡ್ ಹೋಗೋಣ ಅನ್ಕೊಂಡು ಒಂದು ಹೆಜ್ಜೆ ಇಡ್ತಾ ಇದ್ದ ಪರಿಗೆ ಒಳಗಡೆಗ್ ಬಾ ಎಂದು ತಾರಕ್ನ ಧ್ವನಿ ಗಂಭೀರವಾಗಿ ಕೇಳಿಸ್ತು. ಕದಲ್ತಾ ಇದ್ದವಳು ಪ್ರತಿಮೆಯಂತೆ ನಿಂತು ಬಿಟ್ಲು. ಬಾ ಅಂತ ಹೇಳ್ತಿರೋದು ನಿನಗಲ್ವಾ ಅಂದ ಮತ್ತೆ ತಾರಕ್. ಅಷ್ಟೇ, ತಕ್ಷಣವೇ ಒಳಗಡೆಗ್ ಬಂದ್ಲು ಪರಿ. ಡೋರ್ ಕ್ಲೋಸ್ ಮಾಡು, ಫಸ್ಟ್ ಏಡ್ ಬಾಕ್ಸ್ ಎಲ್ಲಿದೆ, ನನಗ್ ಸಿಗ್ಲಿಲ್ಲ ಅಂತ ಕೇಳ್ದ ತಾರಕ್. ಫಾಸ್ಟ್ ಆಗಿ ತನ್ನ ರೂಮಿಗೆ ಹೋಗಿ ಸೈಡ್ ಟೇಬಲ್ನ ಡ್ರಾಯರ್ನಿಂದ ಫಸ್ಟ್ ಏಡ್ ಬಾಕ್ಸ್ ತಂದು ತಾರಕ್ನ ಮುಂದೆ ಇಟ್ಲು ಪರಿ. ಅದನ್ನ ನೋಡ್ತಾ ತೆಗಿ ಅಂದ ತಾರಕ್. ರೋಬೋಟ್ನಂತೆ ಇದ್ಲು ಪರಿ. ಅವನ್ ಹೇಳಿದ ಕೆಲ್ಸ ಮಾಡ್ತಾ, ಅವನು ಕೇಳಿದ ಔಷಧಿಗಳನ್ನ ಕೊಡ್ತಾ. ತಾರಕ್ ತನ್ನ ಮೊಣಕೈನ ಮೇಲೆ ಎತ್ತದ. ಶರ್ಟ್ನ ಕೆಳಗೆ ಉದ್ದವಾಗಿ ಮತ್ತೆ ಆಳವಾಗಿ ಆದ ಗಾಯದಿಂದ ಸುರಿತಾ ಇದ್ದ ರಕ್ತನ ನೋಡಿ ತಲೆ ಸುತ್ತಿ ತಕ್ಷಣವೇ ಕಣ್ಣುಗಳಿಗೆ ಕೈ ಅಡ್ಡ ಇಟ್ಕೊಂಡ್ಲು ಪರಿ. ಅದನ್ನ ಗಮನಿಸಿದ ತಾರಕ್ ಅವಳ ಕೈಯಲ್ಲಿದ್ದ ಹತ್ತಿಯನ್ನ ತಗೊಂಡು ರಕ್ತವನ್ನೆಲ್ಲ ಕ್ಲೀನ್ ಮಾಡಿ ಸೂಜಿ ಇದ್ಯಾ ಅಂತ ಕೇಳ್ದ. ಇಲ್ಲ ಅಂದ್ಲು ಪರಿ. ಕೆಳಗಿನ ಫಾರ್ಮಸಿಗೆ ಹೋಗಿ ನಾನು ಹೇಳಿದ ಔಷಧಿಗಳನ್ನ ತಗೊಂಡ್ ಬಾ ಬೇಗ ಅಂದ ತಾರಕ್. ಅವನು ಹೇಳೋದನ್ನೆಲ್ಲ ನೋಟ್ ಮಾಡ್ಕೊಂಡು ವ್ಯಾಲೆಟ್ ತಗೊಂಡು ಓಡ್ ಹೋದ್ಲು ಪರಿ. ಫಾರ್ಮಸಿಯಲ್ಲಿ ಮೆಡಿಸನ್ಗಳನ್ನ ಖರೀದಿ ಮಾಡಿ ಪರಿ ಹಿಂತಿರುಗ್ತಾ ಇದ್ದಾಗ, ಗೊತ್ತಾ ನಿಮಗೆ, ಆ ಗ್ಯಾಂಗ್ಸ್ಟರ್ ತಾರಕ್ನನ್ನ ಅವನ ಪ್ರತಿಸ್ಪರ್ಧಿಗಳು ಕೊಲ್ಲೋಕೆ ಪ್ರಯತ್ನ ಪಟ್ರಂತೆ. ಅಲ್ಲಿ ದೊಡ್ಡ ದೊಡ್ಡ ಗನ್ ಸೌಂಡ್ಸು, ತುಂಬಾ ಜನ ಸತ್ರಂತೆ. ಈ ಮಧ್ಯದಲ್ಲಿ ಪೊಲೀಸರು ಬಂದಿದ್ರಿಂದ ಎಲ್ರೂ ಚಲ್ಲಾಪಿಲ್ಲಿ ಆದ್ರಂತೆ. ಇವ್ರು ಎಷ್ಟು ಹುಡುಕಿದ್ರು ಆ ತಾರಕ್ ಭೂಪತಿಯನ್ನ ಮಾತ್ರ ಹಿಡಿಯೋಕ್ ಆಗ್ಲಿಲ್ವಂತೆ. ಅವನೇನು ಸಾಮಾನ್ಯ ವ್ಯಕ್ತಿಯ ಅಂತ ಪಕ್ಕದಲ್ಲಿದ್ದವರು ಮಾತಾಡ್ತಾ ಇದ್ರೆ ಹೃದಯ ಹಿಡ್ಕೊಂಡು ಬಂದ್ಲು ಪರಿ. ಲಿಫ್ಟ್ನಲ್ಲಿ ಅಂದ್ರೆ ಫಾಸ್ಟಾಗಿ ಹೋಗ್ಬೇಕಾಗತ್ತೆ, ಹಾಗೆ ಹೋದ್ರೆ ಆ ಡೆವಿಲ್ ಮಾನ್ಸ್ಟರ್ನನ್ನ ಬೇಗ ನೋಡ್ಬೇಕಾಗತ್ತೆ. ಅಂತಹ ಭಾಗ್ಯ ಅವಳಿಗೆ ಯಾಕೆ ಬೇಕು? ಅದಕ್ಕೆ ನಿಧಾನವಾಗಿ ಒಂದೊಂದೇ ಮೆಟ್ಲು ಏರ್ತಾ ಯಾವ ಮೆಟ್ಲಿಗೆ ಎಷ್ಟು ಕಾಂಕ್ರೀಟ್ ಹಾಕಿದ್ದಾರೆ, ಎಷ್ಟು ಇಟ್ಕೆ ಬಳಸಿದ್ದಾರೆ, ಯಾವ ರೀತಿ ಮರಳು ಬೆರೆಸಿದ್ದಾರೆ ಅಂತ ಪುರಾತತ್ವ ಇಲಾಖೆಯ ಅಧಿಕಾರಿಯಂತೆ ಸಂಶೋಧನೆ ಮಾಡ್ತಾ ಹತ್ತು ನಿಮಿಷದಲ್ಲಿ ತಲುಪಬೇಕಾಗಿದ್ದ ಫ್ಲ್ಯಾಟ್ಗೆ ಅರ್ಧ ಗಂಟೆ ತಗೊಂಡು ತಲುಪಿದ್ಲು ಪರಿ. ಕೆಟ್ಟ ಮೆಟ್ಟಿಲುಗಳು ಇಷ್ಟಕ್ಕೆ ಮುಗಿದ್ ಹೋದ್ವಾ? ಇನ್ನೂ ಒಂದಿಷ್ಟು ಕಟ್ಟಿದ್ರೆ ಈ ಬಿಲ್ಡಿಂಗ್ ಓನರ್ ಹಣ ಏನಾದ್ರೂ ಹೋಗ್ತಿತ್ತಾ ಅಂತ ಅಸಂಬದ್ಧವಾಗಿ ಅಶಾಂತಿಯಿಂದ ಆ ಮಾಲೀಕನನ್ನ ಸಹ ಬೈಕೊಳ್ತಾ ನಡ್ಕೊಂಡು ಹೋಗ್ತಾ ಇದ್ದ ಪರಿಗೆ ಇದ್ದಕ್ಕಿದ್ದಂತೆ ಮೆದುಳಲ್ಲಿ ಲೈಟ್ ಹೊಳಿತು. ಅಯ್ಯೋ, ಅವನನ್ನ ಪೊಲೀಸರು ಹುಡುಕ್ತಿದಾರಲ್ವಾ? ಅಂದ್ರೆ ಅವನು ಒಬ್ಬ ಕ್ರಿಮಿನಲ್ಲು. ಅಂತಹ ಕ್ರಿಮಿನಲ್ಗೆ ನಾನು ಆಶ್ರಯ ನೀಡಿದ್ದೀನಿ ಅಂತ ಗೊತ್ತಾದ್ರೆ ನನ್ನನ್ನು ಬಂಧಿಸಿ ಜೈಲಿಗೆ ಹಾಕ್ತಾರಾ? ಜೈಲ್ನಲ್ಲಿ ತನ್ನನ್ನ ಗಲ್ಲಿಗೇರಿಸ್ತಾ ಇರೋ ಸನ್ನಿವೇಶ ಕಣ್ಣಿಗೆ ಕಟ್ಟದಂತಾಗಿ ಕೈಯಲ್ಲಿದ್ದ ಕವರನ್ನ ಬಿಟ್ಬಿಟ್ಲು ಪರಿ. ಅಮ್ಮೋ ಅನ್ಕೊಂಡು ಕೈಗಳನ್ನ ಎದೆ ಮೇಲೆ ಇಟ್ಕೊಂಡ್ಲು. ಆ ಕವರ್ ನೆಲಕ್ಕೆ ಬೀಳ್ತಾ ಇದ್ರೆ ಅದೇ ಸಮಯದಲ್ಲಿ ಎದುರಿಗೆ ಬರ್ತಾ ಇದ್ದ ಒಬ್ರು ಆ ಕವರನ್ನ ಹಿಡ್ಕೊಂಡು, ಏನಮ್ಮ ಇಷ್ಟೊಂದು ಕಾಸ್ಟ್ಲಿ ಮೆಡಿಸನ್ನ ಹಾಗೆ ಬಿಟ್ಬಿಡ್ತಾ ಇದೀಯಾ? ಕೇರ್ಫುಲ್ ಆಗಿ ಇರ್ಬೇಕಲ್ವಾ? ಹೌದು, ಯಾರಿಗೆ ಈ ಔಷಧಿಗಳು ಅಂತ ಕೇಳಿದ್ರು. ನಡುಗಿ ನೋಡಿದ್ಲು ಪರಿ. ಯಾರಿಗೆ ಅಂದ್ರೆ ಏನ್ ಹೇಳ್ಬೇಕು? ಈಗಾಗ್ಲೇ ತಾರಕ್ ಬಗ್ಗೆ ಎಲ್ಲ ನ್ಯೂಸ್ ಬಂದಿರುತ್ತೆ. ಸ್ವಲ್ಪ ಅನುಮಾನ ಬಂದ್ರೂ ನನ್ನ ಲೈಫ್ ಫಿನಿಶ್ ಆಗತ್ತೆ ಅನ್ಕೊಂಡು, ಅದು ಅಂಕಲ್, ಮನೆಯಲ್ಲಿ ಫಸ್ಟ್ ಏಡ್ ಬಾಕ್ಸ್ನಲ್ಲಿ ಈ ಮೆಡಿಸಿನ್ಸ್ ಎಲ್ಲ ಖಾಲಿ ಆಗಿದೆ. ಫ್ಲೈಟ್ನಲ್ಲಿ ಯಾವಾಗ್ಲೂ ಇವು ನಮ್ಮ ಬಳಿ ಎಮರ್ಜೆನ್ಸಿ ಅಗತ್ಯ ಅಲ್ವಾ, ಅದಕ್ಕೆ ತಂದೆ ಅಂದ್ಲು. ಓ ಹೌದಾ, ಸರಿ ಹೋಗಮ್ಮ, ಜಾಗ್ರತೆ ಅಂತ ಕೈಗೆ ಕೊಟ್ಟು ಹೊರಟು ಹೋದ್ರು ಅವರು. ದೊಡ್ಡದಾಗಿ ಉಸಿರು ತಗೊಂಡು ಮನಸ್ಸಲ್ಲೇ ದೇವರಿಗೆ ನಮಸ್ಕರಿಸಿದ್ಲು ಪರಿ. ಪರಿ, ಇವತ್ತಿಂದಲೇ ನಿನ್ನ ಬಾಯಲ್ಲಿ ಸುಳ್ಳು ಹೇಳುವಂತೆ ಮಾಡ್ದ ಆ ಡೆವಿಲ್ ಡಾನ್, ಅವನನ್ನ ನೀನು ಉಳಿಸ್ತಾ ಇದೀಯಾ ಅಂತ ಪೊಲೀಸರಿಗೆ ತಿಳಿದ್ರೆ ನಿನ್ನ ಇಡೀ ಲೈಫ್ ಖತಮ್ ಆಗತ್ತೆ. ಅದೆಲ್ಲ ಬೇಡ. ಅವನು ನಿನ್ನನ್ನ ಹೆದರ್ಸಿ ಇನ್ನೆಂದೂ ಕನಸಿನಲ್ಲೂ ನೆನಪಿಸ್ಕೊಳ್ಬಾರ್ದು ಅಂತ ಹೇಳಿ ಈಗ ನಿನ್ ಮನೆಗೆ ಈ ಪರಿಸ್ಥಿತಿಯಲ್ಲಿ ಬರೋಕೆ ಕಾರಣ ಏನು? ಅನಿರೀಕ್ಷಿತವಾಗಿ ಬನ್ನ ಅಥವಾ ಬೇಕು ಅಂತಲೇ ಬನ್ನ? ಒಂದ್ ವೇಳೆ ನೀನೇ ಪೊಲೀಸರಿಗೆ ಫೋನ್ ಮಾಡಿ ವಿಷಯ ಹೇಳಿದ್ರೆ, ಎಸ್, ಇದು ವರ್ಕೌಟ್ ಆದ್ರೆ ಆ ಡೆವಿಲ್ ಮಾಫಿಯಾ ಡಾನ್ ಇನ್ನು ಹೊರಗಡೆಗೆ ಬರೋ ಸಮಸ್ಯೆಯೇ ಇಲ್ಲ. ನಿನ್ನನ್ನ ಮತ್ತೆ ಕೀರ್ತಿಯನ್ನ ಕಾಡಿದ್ದಕ್ಕೆ ಸೇಡು ತೀರಿಸ್ಕೊಂಡಂತೆಯೂ ಆಗತ್ತೆ ಅನ್ಕೊಂಡಾಗ ತನ್ನ ಕಣ್ಣೆದುರಿಗೆ ಅವನ ಮುಖಕ್ಕೆ ಕಪ್ಪು ಮುಸುಕು ಹಾಕಿ ಕೈಗೆ ಬೇಡಿ ಹಾಕಿ ಬಿಗಿ ಭದ್ರತೆಯಲ್ಲಿ ಪೊಲೀಸರು ಅವನನ್ನ ಕರ್ಕೊಂಡು ಹೋಗ್ತಾ ಇದ್ರೆ, ಅವನನ್ನ ಸರ್ಕಾರಕ್ಕೆ ಹಿಡ್ಕೊಟ್ಟಿದ್ದಕ್ಕೆ ತಾನು ಎಲ್ಲರಿಂದಲೂ ಅಭಿನಂದನೆಗಳನ್ನ ಪಡಿತಾ ಡೇರಿಂಗ್ ಅಂಡ್ ಡ್ಯಾಶಿಂಗ್ ವುಮೆನ್ ಎಂಬ ಮೆಡಲ್ ಅನ್ನ ರಾಷ್ಟ್ರಪತಿಯವರ ಕೈಯಿಂದ ಪಡ್ಕೊಳ್ಳೋ ದೃಶ್ಯ ಪರಿಯ ಕಣ್ಣಿಗೆ ಕಟ್ಟಿದಂತಾಗಿ ಪರಿಯಲ್ಲಿ ಎಲ್ಲೂ ಇಲ್ಲದ ಉತ್ಸಾಹ ಉಕ್ಕಿ ಹರಿತು.
ಹೌದು, ಎಲ್ರಂತೆ ನಾನ್ ಯಾಕೆ ಭಯ ಪಡ್ಬೇಕು? ಅದು ಇಂತಹ ಕ್ರಿಮಿನಲ್ಗಳಿಗೆ. ಇಂಥವನು ಹೊರಗಿದ್ರೆ ಎಷ್ಟು ಜನರ ಪ್ರಾಣ ತೆಗೆದುಕೊಳ್ತಾನೋ ಏನೋ, ಎಷ್ಟು ಜನರು ಬೀದಿ ಪಾಲಾಗ್ತಾರೋ, ಎಷ್ಟು ಕುಟುಂಬಗಳು ಗತಿ ಇಲ್ದಂತಾಗುತ್ವೋ ಅನ್ಕೊಂಡಾಗ ತನ್ನ ತಂದೆ ಕೂಡ ಇದೇ ರೀತಿ ಯಾರೋ ರೌಡಿಗಳು ಕಾರಿಗೆ ಅಡ್ಡ ಬಂದು ಆಕ್ಸಿಡೆಂಟ್ ಆಗಿ ಸತ್ತ ಘಟನೆ ನೆನಪಾಗಿ ಪರಿಯ ಕಣ್ಣಲ್ಲಿ ಕಣ್ಣೀರು ಸುರಿತು. ಕಣ್ಣುಗಳನ್ನ ಒರೆಸ್ಕೊಂಡು, ಇಲ್ಲ, ಇಂಥವ್ರನ್ನ ಸುಮ್ನೆ ಬಿಡಬಾರ್ದು, ಪ್ರಾಣದ ಬೆಲೆ ಗೊತ್ತಿಲ್ಲದೆ ಇರೋರಿಗೆ ಭೂಮಿ ಮೇಲೆ ಬದುಕೋ ಹಕ್ಕು ಇಲ್ಲ. ನಾನು ಭಯಪಟ್ರೆ ನಾಳೆ ಮತ್ತೊಬ್ಬರ ಪ್ರಾಣ ಹೋಗುತ್ತೆ, ಇವನನ್ನ ಉಳಿಸಿದ್ರೆ ನನಗೂ ಆ ಪಾಪ ಅಂಟುತ್ತೆ ಅಂತ ಅಂತ ತನ್ನನ್ನ ತಾನೇ ಮೋಟಿವೇಟ್ ಮಾಡ್ಕೊಂಡು ಹೋಗ್ತಾ ಇದ್ದ ಪರಿಗೆ ಹೊಳೆಯುವಂತೆ ಕಪ್ಪು ಬಣ್ಣದಲ್ಲಿ ಟೇಬಲ್ ಮೇಲೆ ಮಿನುಗ್ತಾ ಇದ್ದ ಪಿಸ್ತೂಲ್ ಕಾಣಿಸುತ್ತೆ. ಅಷ್ಟೆ, ಆ ಒಂದು ಗನ್ ಅವಳು ಇಲ್ಲಿಯವರೆಗೆ ಪಡೆದ ಎಲ್ಲಾ ಪ್ರೇರಣೆಯನ್ನ ಜಗ್ಗಿ ಎಳ್ಕೊಂಡಿತ್ತು. ಕಿತ್ತೂರು ರಾಣಿ ಚೆನ್ನಮ್ಮನಂತೆ ಬಂದ ಪರಿ ಗಾಳಿ ತೆಗೆದ ಬಲೂನ್ನಂತೆ ಆದ್ಲು. ಕಾಲುಗಳನ್ನ ಎಳ್ಕೊಂಡು ಒಳಗಡೆಗೆ ಬಂದು ಬಾಗ್ಲು ಲಾಕ್ ಮಾಡಿ ತಿರುಗಿದಾಗ ಅವಳ ಕಣ್ಣೆದ್ರಿಗೆ ತಾರಕಿದ್ದ. ಬೆಚ್ಚಿ ಬಿದ್ದು ಹೆದ್ರಿ ನೋಡಿದ್ಲು ಪರಿ. ನನ್ನನ್ನ ಪೊಲೀಸರಿಗೆ ಹೇಗೆ ಹಿಡ್ಕೊಡ್ಬೇಕು ಅಂತ ಯೋಚಿಸ್ತಾ ಬಂದ್ಯಾ ಮಿಸ್ ಪರೀಕ್ಷಾ ಅಂದ ತಾರಕ್. ತಾರಕ್ನ ಧ್ವನಿ ಮತ್ತೆ ಅವನ ನೋಟಕ್ಕೆ ನಡುಗ್ತಾ ತನ್ನ ಮನಸ್ಸಿನ ಮಾತನ್ನ ಅಷ್ಟು ಸರಿಯಾಗಿ ಹೇಗೆ ಹೇಳ್ದ? ಒಂದ್ ವೇಳೆ ಈ ಡಾನ್ಗೆ ಮೈಂಡ್ ರೀಡಿಂಗ್, ಮಾಟ ಮಂತ್ರ ಇತ್ಯಾದಿ ಎಲ್ಲ ಬರುತ್ತಾ ಏನು ಅಂತ ಕಣ್ಣುಗಳನ್ನ ಥಟ್ಟನೆ ಮುಚ್ಚಿ ತೆರಿತಾ, ಇಲ್ಲ, ನಾನ್ ಯಾಕೆ ಹಾಗೆ ಮಾಡ್ತೀನಿ ಡಾನ್ ಸರ್ ಅಂದ್ಲು ಪರಿ. ಡಾನ್ ಸರ್ ಎಂಬ ಕರೆಯನ್ನ ಕೇಳಿದ್ರು ತಾರಕ್ ಮುಖದಲ್ಲಿ ನಗು ಬರ್ಲಿಲ್ಲ. ನೀನು ಇಷ್ಟೊತ್ವರೆಗೂ ಏನ್ ಮಾಡ್ತಿದ್ದೆ ಅಂತ ಕೇಳ್ದ ತಾರಕ್. ಇಲ್ಲಿಗೆ ಬರೋಕಿಷ್ಟ ಇಲ್ದೆ ಟೈಮ್ ವೇಸ್ಟ್ ಮಾಡ್ತಿದ್ದೆ ಅಂತ ಹೇಳಿದ್ರೆ ತನ್ನನ್ನ ಮೇಲಿನ ಲೋಕಕ್ಕೆ ಪಾಸ್ ಇಲ್ದೆ ಕಳಿಸ್ಬಿಡ್ತಾನೆ ಅಂತ ತಿಳಿದ ಪರಿ, ಅಲ್ಲಿ ತುಂಬಾ ಜನರಿದ್ರು ಸರ್, ಅದು ಅಲ್ದೆ ಅವರೆಲ್ಲರೂ ನಿಮ್ ಬಗ್ಗೆಯ ಮಾತಾಡ್ತಾ ಇದ್ರು, ನನ್ಗೆ ಭಯ ಆಯ್ತು ಅಂತ ಹೇಳಿದ್ಲು. ನಿನಗೆ ಭಯನಾ ಅಂತ ಕೇಳ್ದ ತಾರಕ್. ಛೆ, ಹಾಗೆ ಹೇಳ್ಬೇಡಿ ಸರ್, ನನಗೆ ಭಯ ಇರ್ಬಾರ್ದಾ ಅಂದ್ಲು ಪರಿ. ನಿನ್ನನ್ನ ಕಿರಣ್ ಬೇಡಿ ಅನ್ಕೊಂಡಿದ್ದೆ ಇಷ್ಟು ದಿನ ಅಂದ ತಾರಕ್. ಆಕ್ಚುಲಿ ನನ್ನನ್ನ ಹಾಗೆ ಅಂತಿದ್ರು ಸರ್ ಕಾಲೇಜ್ನಲ್ಲಿ, ಕ್ರೂ ಮೆಂಬರ್ಸ್ ಕೂಡ ಅದನ್ನೇ ಹೇಳ್ತಾರೆ. ಆದ್ರೆ ಕೆಲವು ದಿನಗಳಲ್ಲಿ ನನ್ನಲ್ಲಿ ಆದ ಬದಲಾವಣೆಗಳಿಂದ ನಾನು ಕಿರಣ್ ಬೇಡಿಯಲ್ಲ, ಸಾಮಾನ್ಯ ಹುಡುಗಿ ಅಂತ ಗೊತ್ತಾಯ್ತು ಅಂತ ಪರಿ ಹೇಳ್ತಾ ಇರುವಾಗ, ಆಯ್ತಾ ನಿನ್ ಕತೆ ಹೇಳೋದು ಅಂತ ಪರಿಯ ಕೈಯಲ್ಲಿದ್ದ ಕವರ್ ತೆಗೆದು ಅದ್ರಲ್ಲಿರೋ ಸೀಸರ್ ಮತ್ತೆ ನೀಡಲನ್ನ ಬಿಸಿನೀರ್ನಲ್ಲಿ ಕುದಿಸಿ ತರುವಂತೆ ಹೇಳಿ ಹಾಲ್ಗೆ ಹೋದ ತಾರಕ್. ಆ ಕಳಿಸ್ತೇನೆ ಕರುಳುಗಳನ್ನ ಲೆಕ್ಕ ಹಾಕೋ ಅಂತಿದ್ದಾನೆ ಈ ರಾಕ್ಷಸ ಅಂತ ಬೈಕೊಳ್ತಾ ಹೋಗಿ ನೀರ್ ಕುದಿಸಿದ್ಲು ಪರಿ.
ಟವಲ್ನಿಂದ ಬೌಲ್ ಹಿಡ್ಕೊಂಡು ಬಂದ ಪರಿ ಅದನ್ನ ನೆಲದ ಮೇಲೆ ಇಟ್ಟು ಪಕ್ಕದಲ್ಲಿ ನಿಂತು ತಾರಕ್ ಏನ್ ಮಾಡ್ತಾನೆ ಅಂತ ನೋಡ್ತಾ ಇದ್ಲು. ಮೊಣಕೈ ಬಳಿ ಚರ್ಮ ಸೀಳಿ ರಕ್ತ ಬರ್ತಾ ಇದ್ರೆ ಅದನ್ನ ಹೊಲಿಯೋಕೆ ಸೂಜಿಯಲ್ಲಿ ದಾರ ಹಾಕಿ ಪರಿಯ ಕೈಗೆ ಕೊಟ್ಟ ತಾರಕ್. ಗಾಬರಿಗೊಂಡ ಪರಿ, ನನಗೆ ಬರೋದಿಲ್ಲ ಸರ್ ಅಂದ್ಲು. ನನಗೆ ಅಲ್ಲಿ ಹೊಲಿಯೋಕೆ ಸಿಗ್ತಾ ಇಲ್ಲ, ನಾನು ಹೇಳಿದಂತೆ ಮಾಡಿದ್ರೆ ಸಾಕು ಅಂದ ತಾರಕ್. ಪ್ಲೀಸ್, ನನಗ್ ಭಯ ಆಗ್ತಿದೆ, ನನ್ನಿಂದ ಆಗೋದಿಲ್ಲ ಅಂತ ಹೇಳ್ತಾ ಇರೋ ಪರಿಯನ್ನ ಸಿಟ್ಟಿನಿಂದ ನೋಡ್ದ ತಾರಕ್. ಅವನ ಕಣ್ಣುಗಳು ಕೆಂಪು ಬಣ್ಣಕ್ಕೆ ತಿರುಗಿದ್ವು. ಅಸಲಿಗೆ ಅಷ್ಟು ಆಳವಾದ ಗಾಯ ಆಗಿ ಅಷ್ಟು ರಕ್ತ ಹರಿತಾ ಇದ್ರೂ ಅವನು ಇನ್ನೂ ಸ್ಟಿಫ್ ಆಗಿ ಇದ್ದ. ಭಯ ಅನ್ನೋ ಮಾತು ಸಹ ಅವನ ಮುಖದಲ್ಲಿ ಇರ್ಲಿಲ್ಲ. ಅವನ ಮುಖ ನೋಡಿ ಮೊಣಕಾಲೂರಿ ನಡುಗೋ ಕೈಗಳಿಂದ ತಾರಕ್ನ ಕೈಗೆ ಸೂಜಿ ಚುಚ್ಚಿ ಅಮ್ಮಾ ಅಂತ ಕೂಗಿದ್ಲು ಪರಿ ತಡೆಯೋಕಾಗ್ದೆ. ಆದ್ರೆ ಅವನ ಕಣ್ಣುಗಳಲ್ಲಿ ನಡುಕ ಇರ್ಲಿಲ್ಲ. ಎರಡು ಸ್ಟಿಚಸ್ ಹಾಕಿದ ಮೇಲೆ ನೀವು ಅನಸ್ತೇಶಿಯಾ ತೆಗೆದುಕೊಂಡಿಲ್ವಲ್ಲ, ನೋವಿರುತ್ತೆ ಅಂದ್ಲು ಪರಿ. ಆದ್ರೆ ಅವಶ್ಯಕತೆ ಇಲ್ಲ, ಮುಂದ್ವರ್ಸು ಅಂದ ಗಂಭೀರ ಕಂಠದಿಂದ ತಾರಕ್. ಆದ್ರೆ ಪರಿಗೆ ಹಾಗ್ ಮಾಡೋಕ್ ಸಾಧ್ಯ ಆಗ್ತಿಲ್ಲ. ಇಂತಹ ಕಲ್ಲಿನಂತಹ ಮನುಷ್ಯನನ್ನ ತಾನು ಎಲ್ಲೂ ಯಾವಾಗ್ಲೂ ನೋಡೂ ಇರ್ಲಿಲ್ಲ, ಕೇಳೂ ಇರ್ಲಿಲ್ಲ. ತಕ್ಷಣ ನೋ, ನನ್ನಿಂದ ಆಗೋದಿಲ್ಲ, ನಿಮ್ಗೆ ನೋವಾಗ್ತಿದೆ ಅಂದ್ರೆ ನಾನು ಈ ಕೆಲ್ಸ ಮಾಡ್ಲಾರೆ, ನನ್ನನ್ನ ಬಿಟ್ಬಿಡಿ ಅಂತ ಮೇಲಕ್ಕೆ ಎದ್ಲು ಪರಿ. ತಾರಕ್ ತನ್ನ ಕೈಯಿಂದ ತಾನೇ ಉಳಿದ ಸ್ಟಿಚಸ್ ಹಾಕೊಳ್ಳೋದನ್ನ ನೋಡ್ತಾ ಗೋಡೆಗೆ ಒರಗಿಕೊಂಡ್ಲು ಪರೀಕ್ಷಾ. ತಾರಕ್ನ ಒರಟುತನ ಅವಳಿಗೆ ಭಯ ತಂದಿತ್ತು. ಈ ಮನುಷ್ಯ ತನ್ನ ಗಾಯವನ್ನ ಹೇಗೆ ಸಹಿಸ್ಕೊಳ್ತಾ ಇದ್ದಾನೆ? ಸೂಜಿ ಚುಚ್ಚಿದ್ರೂ ನೋವಾಗ್ತಿಲ್ವಾ? ಅವನ ಗಾಯ ತನಗೆ ನೋವು ನೀಡ್ತಾ ಇದೆ ಅನ್ನುವಂತೆ ತಾರಕ್ನ ಕೆಲಸಕ್ಕೆ ಪರಿಯ ಮೈಯೆಲ್ಲ ನಡುಗಿ ಕಣ್ಣುಗಳನ್ನ ಬಿಗಿಯಾಗಿ ಮುಚ್ಕೊಂಡ್ಲು. ಮೂರು ನಿಮಿಷಗಳ ನಂತರ ಇಲ್ ಬಾ ಎಂಬ ತಾರಕ್ನ ಕರೆಯೊಂದಿಗೆ ಕಣ್ಣು ತೆರೆದು ನೋಡಿದ್ಲು ಪರಿ. ಗಂಟ್ ಹಾಕಿ ಕಟ್ ಮಾಡು ಅಂದ ತಾರಕ್. ಇನ್ನು ಅವನನ್ನ ಹಾಗೆ ನೋಡೋಕೆ ಅವಳಿಗೆ ಸಾಧ್ಯ ಆಗದೆ ಹತ್ರಕ್ಕೆ ಹೋಗಿ ಕತ್ರಿ ತಗೊಂಡು ದಾರ ಕತ್ತರಿಸಿ ಬ್ಯಾಂಡೇಜ್ ಹಾಕಿದ್ಲು. ಗಂಟ್ ಹಾಕುವಾಗ ಅವಳ ಕೈಗಳು ನಡುಗ್ತಾ ಇರೋದನ್ನ, ಅವಳ ಮುಖದಲ್ಲಿ ತಾರಕ್ ಬಗ್ಗೆ ಭಯ ಸ್ಪಷ್ಟವಾಗಿ ಕಾಣಿಸ್ತಾ ಇರೋದನ್ನ ತಾರಕ್ ಗಮನಿಸ್ತಲೇ ಇದ್ದ. ಹೋಗಿ ಕೈ ತೊಳ್ಕೊಂಡು ಬಂದ ತಾರಕ್ ಸೋಫಾದಲ್ಲಿ ಹಿಂದಕ್ಕೆ ಒರಗಿ ಮುಂದಿದ್ದ ಟೀಪಾಯ್ ಮೇಲೆ ಕಾಲು ಹಾಕಿ ಕಣ್ಣು ಮುಚ್ಕೊಂಡ್ರು ಅವನ ಮುಖದಲ್ಲಿ ಆಯಾಸ ಸ್ಪಷ್ಟವಾಗಿ ಕಾಣ್ತಿತ್ತು. ಎಷ್ಟೊಂದು ರಕ್ತ ಹರಿತು, ಅಷ್ಟು ದೊಡ್ಡ ಗಾಯ ಆಗಿದೆ. ಬೇರೆ ಯಾರಾದ್ರೂ ಆಗಿದ್ರೆ ಇಷ್ಟೊತ್ತಿಗಾಗ್ಲೇ ತಲೆ ಸುತ್ತಿ ಬೀಳ್ತಾ ಇದ್ರು. ಆದ್ರೆ ಕದಲ್ದೇ ಇರೋ ಅವನ ಸಂಪೂರ್ಣ ರೂಪ ಪರಿಗೆ ಆಶ್ಚರ್ಯವನ್ನುಂಟು ಮಾಡ್ತಿತ್ತು.
ಇವನು ಮನುಷ್ಯನ ಅಥವಾ ಯಂತ್ರವಾ ಅನ್ನೋ ಸಂದೇಹವೂ ಬಂತು. ಆದ್ರೆ ಹೇಳ್ದೇ ಇದ್ರೂ ಅವನ ಆಯಾಸ ಕಾಣಿಸ್ತಾ ಇದ್ದಂತೆ ಪರಿಯ ಮನಸ್ಸಿಗೆ ಹೇಗೇಗೋ ಆಯ್ತು. ತಾನೂ ಒಬ್ಳು ಮನುಷ್ಯಳಾಗಿ ತನ್ನ ಸೂಕ್ಷ್ಮ ಮನಸ್ಥಿತಿ, ಸೇವಾಭಾವ ಹೊಂದಿರೋ ಮಾನವೀಯತೆ ಅವಳನ್ನ ಸುಮ್ನಿರೋಕೆ ಬಿಡ್ಲಿಲ್ಲ. ತಕ್ಷಣ ಕಿಚನಿಗೆ ಹೋಗಿ ಸ್ಟೋರ್ನಿಂದ ತಂದ ಸೂಪ್ ಪ್ಯಾಕೆಟ್ ತೆಗೆದುಕೊಂಡು ಬಿಸಿ ಬಿಸಿ ಸೂಪ್ ರೆಡಿ ಮಾಡಿ, ಫ್ರಿಜ್ನಲ್ಲಿದ್ದ ಹಣ್ಣುಗಳನ್ನ ತೊಳೆದು ಕ್ಲೀನ್ ಮಾಡಿ ಕಟ್ ಮಾಡಿ ಕೆಲವೊಂದಿಷ್ಟು ಬಿಸ್ಕೆಟ್ಗಳನ್ನ ಕೂಡ ತಗೊಂಡು ತಾರಕ್ಗೆ ತಗೊಂಡು ಹೋದ್ಲು. ಅವನು ಎಚ್ಚರವಾಗಿದಾನೋ ಇಲ್ವೋ ಗೊತ್ತಾಗ್ಲಿಲ್ಲ ಅವಳಿಗೆ. ಅವನನ್ನ ಕರಿಬೇಕು ಅಂದ್ರೆ ಹೇಗೆ, ಏನಂತ ಕರಿಬೇಕು ಅಂತ ಅರ್ಥ ಆಗ್ಲಿಲ್ಲ. ಏನ್ ಮಾಡ್ಬೇಕು ಅಂತ ಯೋಚಿಸ್ತಾ ಟೀಪಾಯ್ ಮೇಲೆ ಪ್ಲೇಟ್ ಇಟ್ಟು ತಾರಕ್ ಕಾಲನ್ನ ಅಲ್ಗಾಡ್ಸಿದ್ಲು ಪರಿ. ಆ ಕದಲುವಿಕೆಗೆ ಕಣ್ಣು ತೆರೆದ ತಾರಕ್ ಪರಿಯನ್ನ ಮತ್ತೆ ಅವಳು ತಂದ ಟ್ರೇಯನ್ನ ನೋಡ್ದ. ಅವನ ನೋಟವನ್ನ ಗಮನಿಸಿ, ನಿಮ್ಗೆ ಬ್ಲಡ್ ಲಾಸ್ ಆಗಿದೆ ಅಲ್ವಾ, ಸುಸ್ತಾಗುತ್ತೆ, ಸ್ವಲ್ಪ ತಿಂದು ಮಲ್ಗಿ ಅಂದ್ಲು ಪರಿ. ಅವಳ ಮಾತ್ನಲ್ಲಿ, ಆರೈಕೆಯಲ್ಲಿ ಒಂದು ಕ್ಷಣ ತಾರಕ್ಗೆ ತನ್ನ ತಾಯಿ ಕಂಡ್ಲು. ಅಲ್ಲಿಂದ ಹೋಗೋಕೆ ತಿರುಗ್ತಾ ಇದ್ದ ಪರಿ ಜೊತೆಗೆ, ನನ್ ಕೈ ಸರಿ ಇಲ್ಲ, ತಿನ್ಸು ಅಂದ ತಾರಕ್. ಪರಿ ಗಕ್ಕನೆ ಅಲ್ಲೇ ನಿಂತ್ಲು. ತನ್ ಕೈ ಕಡೆಗೆ ನೋಟ ಹರಿಸಿ, ಹೀಗಿದ್ರೆ ಹೇಗ್ ತಿನ್ನೋದು ಅನ್ನುವಂತೆ ನೋಡ್ದ ತಾರಕ್. ಕೈಯನ್ನ ಅಲ್ಗಾಡ್ಸಿದ್ರೆ ಮತ್ತೆ ಗಾಯ ಆಗುತ್ತೆ ಅಂತ ಪರಿಗೂ ಗೊತ್ತು. ಇಂತಹ ಇಕ್ಕಟ್ಟಿಗೆ ಸಿಲುಕಿಸ್ತಾ ಯಾಕೆ, ನಿಜವಾಗ್ಲೂ ನಾನ್ ಯಾಕೆ ಇವೆಲ್ಲವನ್ನ ಮಾಡ್ಬೇಕು ಇವನಿಗೆ? ಒಂದು ಕ್ಷಣ ಪರಿಗೆ ಹಾಗೆ ಅನ್ಸಿದ್ರು ಕೂಡ, ಛೆ, ಆಪತ್ತಿನಲ್ಲಿರೋ ಒಬ್ಬ ಮನುಷ್ಯನಿಗೆ ಅನ್ನ ಹಾಕೋಕೆ ಯಾಕಿಷ್ಟೊಂದು ಯೋಚನೆ ಮಾಡ್ಬೇಕು ಅಂತ ತನ್ನೊಳಗಿನ ಮಾನವೀಯತೆ ಜಾಗೃತವಾಗಿದ್ರಿಂದ ಬೌಲ್ ತೆಗೆದುಕೊಂಡ್ಲು ಪರಿ. ಟೀಪಾಯ್ ಮೇಲಿದ್ದ ತನ್ನ ಕಾಲುಗಳನ್ನ ತೆಗೆದು ಕೂತ್ಕೋ ಅಂದ ತಾರಕ್. ಇಲ್ಲ ಅಂತ ಬಾಯಿ ತೆರೆದ್ಲು ಪರಿ. ಅವನ ಎದುರಿಗೆ ಅಷ್ಟು ಹತ್ರದಲ್ಲಿ ಕೂತ್ಕೊಳ್ಬೇಕಾ ಅಂತ. ಇಲ್ದಿದ್ರೆ ಮರದಂತೆ ಹೀಗೆ ನಿಂತ್ಕೊಂಡ್ ತಿನ್ನಿಸ್ತೀಯಾ, ಕೂತ್ಕೋ ಅಂದ ತಾರಕ್. ಟಕ್ಕನೆ ಕೂತ್ಕೊಂಡ್ಲು ಪರಿ. ಸ್ವಲ್ಪ ಮುಂದಕ್ಕೆ ಬಾಗಿದ ತಾರಕ್ ಅವಳಿಗೆ ಹತ್ತಿರವಾಗಿ ಅವನನ್ನ ನೋಡೋಕೆ ಒಂದ್ ರೀತಿಯ ತಿಳಿಯದ ಭಯ ಕಾಡ್ತಾ, ಬಿಸಿ ಇದ್ದ ಸೂಪನ್ನ ತಣ್ಣಗಾಗಿಸ್ತಾ ನಿಧಾನವಾಗಿ ಊದ್ತಾ ಅವನ ಬಾಯಿಗೆ ಚಮಚ ನೀಡಿದ್ಲು ಪರಿ. ಅದು ಯಾವಾಗ ತಿಂದಿದ್ನು, ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ತಿಂದು ಎಷ್ಟು ದಿನಗಳಾಗಿದೆಯೋ. ಪರಿ ತಿನ್ನಿಸ್ತಾ ಇದ್ದಂತೆ ತಾರಕ್ ಚೆನ್ನಾಗಿ ಸೂಪ್ ಕುಡ್ದ. ಅವಳ ಮೇಲಿಂದ ಕಣ್ಣುಗಳನ್ನ ಮಾತ್ರ ಕದ್ಲಿಸ್ಲಿಲ್ಲ, ತಿನ್ನೋ ಅಷ್ಟು ಸಮಯ ಕೂಡ.
ಅವನ ಕಣ್ಣುಗಳನ್ನ ನೋಡೋ ಧೈರ್ಯವಿಲ್ಲದೆ ಕೇವಲ ಅವನ ಬಾಯಿಗೆ ಮಾತ್ರ ಸೂಪ್ ನೀಡ್ತಾ ತಲೆಯನ್ನ ಸಂಪೂರ್ಣವಾಗಿ ಕೆಳಗಡೆಗೆ ಬಗ್ಗಿಸ್ಕೊಂಡಿದ್ಲು ಪರಿ. ಸಿಂಪಲ್ ಆಗಿ ತಲೆಗೆ ಕ್ಲಿಪ್ ಹಾಕಿದ್ದ ಪರಿಯ ತಲೆ ಕೂದಲು ಮುಖದ ಮೇಲೆಲ್ಲ ಹರಡಿ ಮತ್ತಷ್ಟು ಮುದ್ದಾಗಿ ಕಾಣ್ತಾ ಇದ್ಲು ಪರಿ. ತಿಂತಾ ಆ ಇಡೀ ಮನೆಯನ್ನ ಆಗ ನೋಡ್ದ ತಾರಕ್. ಸಣ್ಣ ಹಾಲು, ಎರಡು ಬೆಡ್ರೂಮ್ಗಳು, ಚಿಕ್ಕದಾಗಿರೋ ಕಿಚನ್ನು, ಹೆಚ್ಚು ಸಾಮಾನಿಲ್ದೇ ಇದ್ರೂ ಚೆನ್ನಾಗಿ ಜೋಡಿಸಿಟ್ಕೊಂಡಿದ್ಲು ಪರಿ. ಇಲ್ಲಿ ಒಬ್ಳೇ ಇರ್ತೀಯಾ ಎಂಬ ತಾರಕ್ನ ಪ್ರಶ್ನೆಗೆ ತಲೆ ಎತ್ತಿ ನೋಡಿದ ಪರಿ ಹೌದು ಅನ್ನುವಂತೆ ತಲೆ ಆಡ್ಸಿದ್ಲು. ಅವನಿಗೆ ವಿವರಗಳನ್ನ ಹೇಳೋಕೆ ಇಷ್ಟ ಇಲ್ಲದೆ ಏನ್ ಹೇಳ್ಬೇಕು ಅಂತ ಯೋಚಿಸ್ತಾ ತಕ್ಷಣ ಏನೋ ಹೊಳ್ದು, ನನ್ನಪ್ಪ ಆರ್ಮಿಲಿ ಆಫೀಸರು, ರಿಟೈರ್ಡ್ ಆಗಿದ್ದಾರೆ, ಹೈದ್ರಾಬಾದ್ನಲ್ಲಿ ಇರ್ತಾರೆ, ಅಮ್ಮ ಮತ್ತೆ ನನ್ನ ತಂಗಿ ಜೊತೆಗೆ ನಾನು ಕೆಲ್ಸಕ್ಕೋಸ್ಕರ ಇಲ್ಲಿ ಇರ್ತಾ ಇದ್ದೀನಿ ಅಂತ ಹೇಳಿದ್ಲು ಪರಿ. ತಾನು ಹಾಗೆ ಹೇಳಿದ್ರೆ ತಾರಕ್ ತನ್ನ ಬಗ್ಗೆ ಸ್ವಲ್ಪವಾದ್ರೂ ಭಯ ಪಡ್ತಾನೆ ಅನ್ನೋ ಭಾವನೆ ಪರಿದು. ಓ, ನಿಮ್ಮಪ್ಪ ಆರ್ಮಿ ಆಫೀಸರಾ, ಯಾವಾಗ ರಿಟೈರ್ಡ್ ಆದ್ರು ಅಂತ ಕೇಳ್ದ ತಾರಕ್. ಆ ಪ್ರಶ್ನೆಗೆ ಉತ್ತರವಾಗಿ ಎರಡು ವರ್ಷಗಳ ಹಿಂದೆ ಅಂತ ಹೇಳಿದ್ಲು ಪರಿ. ನಿಮ್ಮಪ್ಪನ ಹೆಸರೇನು ಅಂತ ಫೋನ್ ತಗೊಂಡು ಕೇಳ್ದ ತಾರಕ್. ಅಮ್ಮೋ, ಇವನು ಮಾಫಿಯಾ ಡಾನ್ ಅಲ್ವಾ, ಎಲ್ಲಾ ಡೀಟೇಲ್ಸು ಗೊತ್ತಿರುತ್ತೆ ಇವನಿಗೆ. ತಕ್ಷಣ ಸರ್ಚ್ ಮಾಡಿ ನನ್ನ ಅಪ್ಪ ಬದುಕಿಲ್ಲ, ನಾನು ಸುಳ್ಳು ಹೇಳ್ದೆ ಅಂತ ತಿಳಿದ್ರೆ ಅಂತ ಯೋಚಿಸಿ, ಅವೆಲ್ಲ ಸೀಕ್ರೆಟು ಸರ್, ಹೇಳೋಕ್ ಸಾಧ್ಯ ಇಲ್ಲ ಅಂದ್ಲು ಪರಿ. ಪರಿಯನ್ನೇ ನೇರವಾಗಿ ನೋಡ್ದ ತಾರಕ್ನ ನೋಟಕ್ಕೆ ತಲೆ ತಗ್ಗಿಸ್ಕೊಂಡು ಖಾಲಿಯಾದ ಬೌಲನ್ನ ಪಕ್ಕಕ್ಕಿಟ್ಟು ಹಣ್ಣು ತಗೊಂಡು ತಿನ್ನಿಸ್ತಾ ಇದ್ಲು ಪರಿ. ಬೇಡ ಅಂತ ಹೇಳ್ದೆ ಚೆನ್ನಾಗಿ ತಿಂದ ತಾರಕ್ನ ಕೈಯಲ್ಲಿ ಔಷಧಿ ಕೊಟ್ಟು, ಇವುಗಳನ್ನ ತಗೊಳ್ಳಿ, ನೋವಿದ್ರೆ ಕಡಿಮೆ ಆಗುತ್ತೆ ಅಂತ ಬೌಲ್ ತೆಗೆದುಕೊಂಡು ಕಿಚನ್ಗೆ ಹೋದ್ಲು ಪರಿ. ಪೇನ್ ಕಿಲ್ಲರ್ ತೆಗೆದುಕೊಂಡ ತಾರಕ್ ಮೇಲೆದ್ದು ಹಾಲ್ನಲ್ಲಿದ್ದ ಬಾಲ್ಕನಿಗೆ ಹೋದ. ಸಂಜೆ ದಾಟಿದ್ರಿಂದ ಆ ಸುತ್ತಮುತ್ತಲ ಪ್ರದೇಶ ಕತ್ತಲೆಯಾಗಿ ಅಲ್ಲಲ್ಲಿ ಬೀದಿ ದೀಪಗಳಿಂದ ಕಂಗೊಳಿಸ್ತಾ ತಂಪಾದ ಗಾಳಿ ಬೀಸ್ತಾ ಇತ್ತು. ಆಗ್ಲೇ ಮನೆಯಲ್ಲಿ ಎಲ್ಲಾ ಲೈಟ್ಸ್ಗಳನ್ನ ಆನ್ ಮಾಡಿದ ಪರಿ ಹಾಲ್ನಲ್ಲಿ ತಾರಕ್ ಇಲ್ದೇ ಇರೋದನ್ನ ನೋಡಿ ಎಲ್ಲಿಗ್ ಹೋದ ಅಂತ ಯೋಚಿಸ್ತಾ ನೋಡಿದ್ರೆ ಬಾಲ್ಕನಿಯಲ್ಲಿ ಸಿಗರೇಟ್ ಸೇದ್ತಾ ಕಾಣಿಸ್ತಾ ತಾರಕ್. ಪರಿಗೆ ಧೂಮಪಾನ ಮತ್ತೆ ಮದ್ಯಪಾನ ಅಂದ್ರೆ ಸಿಕ್ಕಾಬಟ್ಟೆ ಕೋಪ. ತಕ್ಷಣ ಬಾಲ್ಕನಿ ಬಾಗ್ಲನ್ನ ಮುಚ್ಚೋಕೆ ಹೋಗ್ತಾ ಇದ್ದಾಗ ಅವಳನ್ನ ತಡೆದು ಬಾಲ್ಕನಿಯಿಂದ ಒಳಗಡೆಗ್ ಬಂದ ತಾರಕ್.
ಪ್ಲೀಸ್ ಸರ್, ಇಲ್ಲಿ ಸ್ಮೋಕ್ ಮಾಡಬೇಡಿ, ನನ್ಗದು ಆಗೋದಿಲ್ಲ ಅಂದ್ಲು ಪರಿ. ಆದ್ರೆ ಅವಳ ಮಾತನ್ನ ಅವನ್ ಕೇಳ್ತಾನ? ನಿಜವಾಗ್ಲೂ ಕೇಳಲಿಲ್ಲ. ಆಶ್ ಬೌಲ್ ತಗೊಂಡ್ ಬಾ ಅಂದ ತಾರಕ್. ಬಂಡ ಪಾಪಿ ಅಂತ ತಾರಕ್ನ ಶಪಿಸ್ಕೊಳ್ತಾ ಬೌಲ್ ತಗೊಂಡ್ ಬಂದು ಟೇಬಲ್ ಮೇಲೆ ಇಟ್ಟು ತನ್ನ ರೂಮ್ಗೆ ಹೋದ್ಲು ಪರಿ. ತಾರಕ್ ಮೂರು ಸಿಗರೇಟ್ಗಳನ್ನ ಸೇದಿ ಬೂದಿ ಮಾಡಿದ ಸಮಯಕ್ಕೆ ಫ್ರೆಶ್ ಆಗಿ ಬಂದ ಪರಿ ಹಾಲ್ನಲ್ಲಿದ್ದ ದೇವ್ರ ಮನೆಗೆ ದೀಪ ಬೆಳಗಿಸ್ತಾ ಇದ್ದಾಗ ತಾರಕ್ ಹಾಗೆ ಅವಳನ್ನೇ ನೋಡ್ತಾ ಇದ್ದ. ನೈಟ್ ಡ್ರೆಸ್ನಲ್ಲಿ ಆಗಿನಂತೆಯೇ ಜಡೆ ಕಟ್ಕೊಂಡಿದ್ಲು ಪರಿ. ದೀಪ ಹಚ್ಚಿ ಅಗರಬತ್ತಿಗಳನ್ನ ಕೂಡ ಹಚ್ಚಿ ಕೈಗಳನ್ನ ಜೋಡಿಸಿ ಪ್ರಾರ್ಥಿಸಿ ಮೂರ್ ಸುತ್ತು ಪ್ರದಕ್ಷಿಣೆ ಕೂಡ ಮಾಡ್ತಾ ಇದ್ದಾಗ ಪರಿಯನ್ನೇ ವಿಚಿತ್ರವಾಗಿ ನೋಡ್ತಿದ್ದ ತಾರಕ್. ನಂತರ ಪ್ಲೇಟ್ನಲ್ಲಿ ಊಟ ಹಾಕೊಂಡು ಬಂದು ಹಾಲ್ನಲ್ಲಿ ಟಿವಿ ಆನ್ ಮಾಡಿದ್ಲು ಪರಿ. ತಾರಕ್ ಇದಾನೆ ಅನ್ನೋ ಭಯ ಮೊದ್ಲು ಇದ್ದಂತೆ ಈಗ ಇರ್ಲಿಲ್ಲ ಪರಿಗೆ. ಅವನಿಂದ ತನಗೆ ಅಪಾಯ ಇಲ್ಲ ಅಂತ ತಿಳ್ಕೊಂಡ್ಲೋ ಅಥವಾ ಒಂಟಿತನಕ್ಕೆ ಒಗ್ಗಿಕೊಂಡಿದ್ದವಳು ಒಬ್ಬ ಮನುಷ್ಯ ಈಗ ಮನೆಯಲ್ಲಿ ಇದಾನೆ ಅನ್ನೋ ಧೈರ್ಯದಿಂದಲೋ ಒಟ್ನಲ್ಲಿ ಫ್ರೀಯಾಗಿ ಇದ್ಲು. ಅನ್ನಕ್ಕೆ ಸಾರನ್ನ ಬೆರೆಸ್ತಾ ನೀವ್ ಯಾಕೆ ಇಲ್ಲಿಗ್ ಬಂದಿದ್ದೀರಾ ಅಂತ ಕೇಳಿದ್ಲು ಪರಿ. ಇಲ್ಲಿಗ್ ಬರ್ದೆ ಬೇರೆಲ್ಲಿಗೆ ಹೋದ್ರೂ ಪೊಲೀಸರಿಗೆ ಹಿಡ್ಕೊಡೋಕೆ ನೋಡ್ತಾರಲ್ವಾ, ಅದಕ್ಕೆ ಅಂದ ತಾರಕ್. ಹಾಗಾದ್ರೆ ನಾನು ನಿಮ್ಮನ್ನ ಹಿಡ್ಕೊಟ್ರೆ ಅಂತ ಕೇಳಿದ್ಲು ಪರಿ. ಹೈದ್ರಾಬಾದ್ನಲ್ಲಿರೋ ನಿನ್ನ ತಂಗಿ ಮಾರನೇ ದಿನ ಟಿವಿಲಿ ಬರ್ತಾಳೆ ಅಂತ ತಾರಕ್ ಹೇಳಿದ ತಕ್ಷಣ ಬಾಯಿಗೆ ಹೋಗ್ಬೇಕಿದ್ದ ಅನ್ನದ ತುತ್ತು ತಟ್ಟೆಯಲ್ಲೇ ಬಿದ್ದಿತ್ತು ಪರಿಗೆ. ನಿಮ್ಮಪ್ಪ ಆರ್ಮಿ ಆಫೀಸರ್ ಅಂತ ಹೇಳಿದ್ಯಲ್ಲ, ಆರ್ಮಿ ಆಫೀಸರ್ನ ಮಗಳು ಕಾಣ್ಬಾರದ ಜಾಗದಲ್ಲಿ ಕಂಡ್ರೆ ಹೇಗಿರುತ್ತೆ ಗೊತ್ತಾ ಅಂತ ಹೇಳಿದ ತಾರಕ್ ಕಡೆಗೆ ಕೋಪದಿಂದ ಗುರಾಯಿಸಿ ನೋಡಿದ್ಲು ಪರಿ. ಸ್ವಲ್ಪವೂ ಮಾನವೀಯತೆ ಇಲ್ವಾ ನಿಮಗೆ? ನೀವು ಎಂತಹ ಪರಿಸ್ಥಿತಿಯಲ್ಲಿ ಇಲ್ಲಿಗೆ ಬಂದಿದ್ದೀರಾ ಅಂತ ತಿಳಿದು ಕೂಡ ನಾನು ನಿಮ್ಗೆ ಸಹಾಯ ಮಾಡಿದೆ. ಅಂತಹ ನನ್ ಜೊತೆಗೆ ನನ್ ತಂಗಿ ಬಗ್ಗೆ ಹೀಗ್ ಮಾತಾಡ್ತಾ ಇದ್ದೀರಿ, ಮನಸ್ಸು ಅನ್ನೋದೇ ಇಲ್ವಾ ನಿಮಗೆ ಅಂತ ಕಣ್ಣೀರ್ ಹಾಕ್ತಾ ನೋಡಿದ್ಲು ಪರಿ. ಮಾನವೀಯತೆ ನಿನಗ ನನಗ? ನನ್ನನ್ನ ಇಲ್ಲಿಂದ ಹೋಗು ಅಂತ ಹೇಳೋ ಧೈರ್ಯ ಇಲ್ಲ ನಿನಗೆ. ಪೊಲೀಸರಿಗೆ ಹಿಡ್ಕೊಟ್ರೆ ಮುಂದಿನ ನಿಮಿಷ ನಿನ್ನ ಜೀವನ ಹೇಗಿರುತ್ತೆ ಅಂತ ನಿನಗ್ ಗೊತ್ತು. ಅದಕ್ಕೋಸ್ಕರವೇ ನನ್ನಿಂದ ನಿನಗೆ ಅಪಾಯ ಆಗ್ಬಾರ್ದು ಅಂತ ನನ್ನನ್ನ ಹೀಗೆ ನೋಡ್ಕೊಳ್ತಾ ಇದೀಯ. ಇದ್ರಲ್ಲಿ ನಿನ್ನ ಸ್ವಾರ್ಥ ಇದೆಯೇ ಹೊರತು ಮಾನವೀಯತೆ ಎಲ್ಲಿದೆ ಅಂತ ಕೇಳ್ದ ತಾರಕ್. ಹೀಗೂ ಯೋಚಿಸ್ತೀರಾ? ಹಾಗಾದ್ರೆ ನಂದೇ ತಪ್ಪು ಬಿಡಿ. ನೀವು ಈಗ್ಲೇ ನನ್ನ ಮನೆಯಿಂದ ಹೊರಟು ಹೋಗಿ, ನನಗೆ ಮಾನವೀಯತೆ ಇಲ್ಲ ಗೊತ್ತಲ್ವಾ ನಿಮಗೆ ಅನ್ಲು ಪರಿ.
ಇಲ್ಲಿ ಎ ಸಿ ಇಲ್ಲ, ನನಗ್ ನಿದ್ರೆ ಬರೋದಿಲ್ಲ. ಆ ಬೆಡ್ರೂಮಲ್ಲಿ ಎ ಸಿ ಇರೋ ಹಾಗಿದೆ, ನಾನು ಹೋಗಿ ಮಲ್ಕೊಳ್ತೀನಿ, ಡಿಸ್ಟರ್ಬ್ ಮಾಡಬೇಡ ಅಂತ ಎದ್ದು ನಿಂತ ತಾರಕ್ ನನ್ನ ತಡೆದು, ಅದು ನನ್ನ ಬೆಡ್ರೂಮು, ನನ್ನನ್ನ ಹೊರತುಪಡಿಸಿ ಬೇರೆ ಯಾರೂ ಅಲ್ಲಿಗೆ ಹೋಗೋಕೆ ಅವಕಾಶ ಇಲ್ಲ. ನೀವು ಇಲ್ಲಿರೋದಕ್ಕೆ ನಾನು ಒಪ್ಪೋದಿಲ್ಲ, ಇನ್ನು ನನ್ನ ರೂಮ್ಗೆ ಹೇಗ್ ಕಳಿಸ್ಲಿ ಅನ್ಲು ಹಠಮಾರಿ ಪರಿ ತನ್ನ ಕೋಪವನ್ನ ಹಿಡ್ಕೊಂಡು. ಒಂದ್ ಕೈಯಿಂದ ಪರಿಯನ್ನ ಎತ್ತಿ ರೂಮ್ ಒಳಗೆ ಕರ್ಕೊಂಡು ಹೋಗಿ ಡೋರನ್ನ ಕಾಲಿನಿಂದ ಒದ್ದ ತಾರಕ್. ಬಾಗ್ಲು ಲಾಕ್ ಆಗ್ತಾ ಇದ್ದಂತೆ ಪರಿಯನ್ನ ಬೆಡ್ ಮೇಲೆ ಎಸ್ದ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.